ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ. ಬೀಳಬ್ಯಾಡ ಬಲಿಗೆ, ಸೆಳಗ ಇರಲಿ ತೆರಿಗೆ, ಮೈ ತುಂಬ ಇರಲಿ ಶಾಂತು ಬಾಯಿ ತಿಳ್ಕೊರ. ತಿಳಿಲಿಲ್ಲ ಅಂದ್ರ ಜೀಪ್ನ್ಯಾಗ ಹೋಗಿ ಮಲ್ಕೋರ. ತಿಳಕೋರ ಶಾಂತು ಬಾಯಿ ತಿಳಕೋರ, ಇಲ್ಲಂದ್ರ ಕೌದಿ ಹಚ್ಕೊಂಡು ಮಲಕೋರ.
ತಿಳಕೋರ ಹುಡುಗಿ ತಿಳಕೋರ, ಇಲ್ಲಂದ್ರ ಜೇಬ್ನಾಗ ಮಲಕೋರ. ತಿಳಕೋರ ಜಾತಬಾಯಿ ತಿಳಕೋರ, ಇಲ್ಲಂದ್ರ ಜೇಬ್ನಾಗ ಮಲಕೋರ.
ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳ್ಳಿ ಉತ್ತಾರ. ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವ್ಯಾರ. ಮನಸ ಇರಲಿ ಮಧುರ, ತೆಳಗ ಇರಬೇಕು ನೆದರ.
ಇರಲಿ ಮಧುರ, ಕೆಳಗ ಇರಬೇಕ ನೆದರ.
ಮನಸ ಇರಲಿ ಮಧುರ, ತೆಳಗ ಇರಬೇಕು ನೆದರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಆದ ಉತ್ತಾರ ಎಲ್ಲ ಮಾನ ಕಳೆಯತಾರ ಜನ. ಆದ ಉತ್ತಾರ ಎಲ್ಲ ಮಾನ ಕಳೆಯತಾರ. ತಿಳಕೋರ ಚಂದಬಾಯ ತಿಳಕೋರ, ತಿಳಕೊಂಡ ಹೋದಾಗ ಉಳಕೋರ. ತಿಳಕೋರ ತಿಳಕೋರ ತಿಳಕೊಂಡ ಬಾಲಾಗ ಹುಳಕೋರ.
ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಉತ್ತಾರ. ಆ ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬರಿವ್ಯಾರ. ಮನಸ ಇರಲಿ ಮಧುರ, ತೆಳಗ ಇರಬೇಕ ನೆದರ.
ಇರಲಿ ಮಧುರ, ತಳಗ ಇರಬೇಕ ನೆಲದ.
ಇರಲಿ ಮಧುರ, ತೆಳಗ ಇರಬೇಕ ನೆದರ. ಯಾರೇ ನೀನು, ಆಹಾ, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಅವತಾರ ಎಲ್ಲ ಮಾನ ಕಳೆಯತಾರ ಜನ, ಅವತಾರ ಎಲ್ಲ ಮಾನ ಕಳೆಯತಾರ. ಯಾರನೇಲು ಪಾರಿವಾಳ, ಯಾರನೇಲು, ಯಾಕೆ ಎಷ್ಟೋ ಎಷ್ಟೋ ಆದ ನಂಗೆ ನೀನು? ಯಾರನೇಲು ಪಾರಿವಾಳ, ಯಾರನೇಲು, ಯಾಕೆ ಎಷ್ಟೋ ಎಷ್ಟೋ ಆದ ನಂಗೆ ನೀನು?
ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪದಾದ ನಿನ್ನ ಆಕಾರ. ಏ ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ, ಆಗತೀವಿ ನೀ ಸೋಮಾರ. ಹರಿಬೇಡ ಚರ ಸ್ಯಾಂದ ಮಾಡ ವಿಚಾರ,
ಸಂತು ಮಾಡ ವಿಚಾರ.
ಬೇಡ ಚರ ಸತು ಮಾಡ ವಿಚಾರ. ತಿಳಕೋರ ಶಾಂತಬಾಯಿ ತಿಳಕೋರ, ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲಕೋರ. ತಿಳಕೋರ ಶಾಂತಬಾಯಿ ತಿಳಕೋರ, ಇಲ್ಲಂದ್ರ ಕೌದಿ ಹಚ್ಕೊಳ ಮಲಕೋರ.
ಅವತಾರ ಎಲ್ಲ ಮಾನ ಕಳೆಯತಾರ ಜನ, ಅವತಾರ ಎಲ್ಲ ಮಾನ ಕಳೆಯತಾರ. ಯಾರನೇಲು, ಯಾಕೆ ಎಷ್ಟೋ ಎಷ್ಟೋ ಆದ ನಂಗೆ ನೀನು? ಯಾರನೇಲು ಪಾರಿವಾಳ, ಯಾರನೇಲು, ಯಾಕೆ ಎಷ್ಟೋ ಎಷ್ಟೋ ಆದ ನಂಗೆ ನೀನು?
ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪದ ನಿನಾಕರ. ಕೆಟ್ಟ ದಾರಿ ಬೀಳ್ತಾರ ಬೀಳ್ತಿ ಜಾರಿ, ಆಗತೀವಿ ನೀ ಸೋಮಾರ. ಬೇಡ ಜರ ಶಬ್ದ ಮಾಡ ವಿಚಾರ, ಬೇಡ ಜರ ಶಬ್ದ ಮಾಡ ವಿಚಾರ. ಯಾರೇ ನೀನು ಎಲ್ಲ ಲಲ್ಲ, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಸುಮಾರ ಎಲ್ಲ ಮಾಲಿಕಳೆದಾರ, ದನಾದ ಸುಮಾರ ಎಲ್ಲ ಮಾಲಿಕಳೆದಾರ. ತಿಳಕೋರ ಜಾದೋ ತಿಳಕೋರ, ತಿಳಕೊಂಡ ಬಾದಾಗ ಉಳಕೋರ. ತಿಳಕೋರ ಜಾದೋ ತಿಳಕೋರ, ತಿಳಕೊಂಡ ಬಾದಾಗ ಉಳಕೋರ.
ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ. ಬೀಳಬೇಡ ಬಲಿಗೆ, ಸಲಗ ಇರಲಿ ತೆರಿಗೆ, ಮೈ ತುಂಬ ಇರಲಿ ಆಚಾರ. ಕಲಿಯುಗ ಡೇಂಜರ ಮಾಡತಾರ ಪಂಚರ, ಕಲಿಯುಗ ಡೇಂಜರ ಮಾಡತಾರ ಪಂಚರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಸುಮಾರ ನಿನ್ನ ಮಾಲಿಕಳೆದಾರ, ದನಾದ ಸುಮಾರ ಎಲ್ಲ ಮಾಲಿಕಳೆದಾರ. ಜಾದೋ ತಿಳಕೋರ, ತಿಳಕೊಂಡ ಬಾದಾಗ ಉಳಕೋರ. ತಿಳಕೋರ ಜಾದೋ ತಿಳಕೋರ, ತಿಳಕೊಂಡ ಬಾದಾಗ ಉಳಕೋರ.
ಹುಡುಗರು ಸಲಿಗೆ ಹೋರ್ ಹೋ ಒಂದು ಮಾತು ಹೇಳುದದ.
ಏನ್ರಿ ಮಾತಾ? ನೀ ಜಗ್ಗಿಡ್ದು ಬರ್ಲತ್ತ ಅಣ್ಣ.
ಲೇ!
ಏನ್ ಮಾತಂತ ಕೇಳಿದ್ರ,
ಏನ್ರಿ ಮಾತಾ?
ಅವಾಗಿನ ಹೆಣ್ಮಕ್ಳು ದೊಡ್ಡವ್ರಾದ್ರಂದ್ರ
ಹೌದು, ಅವಾಗಿನವರು.
ಅವಾಗಿನವ್ರು ತಾಯಿ ತಂದಿ ಹೋಗಿ ಹುಡುಗಗ್ ನೋಡ್ಕೊಂಡು ಬರ್ತಿದ್ರು.
ಹಾ
ಅವ್ರು ಹುಡುಗಗ್ ನೋಡ್ಕೊಂಡು ಬಂದು ಪಾಸ್ ಮಾಡಿ ಮನ್ಯಾಗ ಬಂದು ಮಗಳಿಗೆ ಹೇಳ್ತಿದ್ರು, ಯವ್ವ ಈ ಹುಡುಗ ನಮಗ ಪಾಸ್ ಆಗ್ಯದ, ಈ ಹುಡುಗ ನನಗೆ ನಮ್ಗೆ ಇಷ್ಟ ಆಗ್ಯಾನ,
ಹೌದು. ಹಾ ಏನಂತ ಹೇಳ್ತಿದ್ರು? ಆಗ್ಯಾದ. ಹ್ಞೂ ಹ್ಞೂ
ಚಂದದ, ನಾ ಇವನಿಗೆ ಲಗ್ನ ಮಾಡ್ಕೋಬೇಕು ಮಗಳ ಅಂತೇಳಿ ತಾಯಿ ತಂದಿ ಹೇಳ್ತಿದ್ರು.
ಹೌದು.
ತಾಯಿ ತಂದಿ ಮ್ಯಾಲ ವಿಶ್ವಾಸ ಇಟ್ಟು ಮಗಳು ಹ್ಞೂ ಹತ್ತಿದಳು.
ಹ್ಞೂ ಅಂತಿದ್ರು.
ಮಗಳು ಏನತ್ತಿದಳು?
ಹ್ಞೂ ಅಂತಿದ್ರು. ಹ್ಞೂ
ಹ್ಞೂ ಹತ್ತಿದಳು, ಹ್ಞೂ ಹತ್ತಿದಳು.
ಹಾ ಹೌದು.
ಅದು ಆಗಿನ ಕಾಲ.
ಆಗಿನ ಕಾಲ.
ಈಗ ಹಂಗ ಅಲ್ಲ.
ಈಗ ಹೆಂಗ್ರಿಪ್ಪ?
ಈಗ ಹ್ಯಾಂಗಂತ ಕೇಳಿದ್ರ,
ಹಾ
ಹುಡುಗ ಹುಡುಗಿಗೆ ಇಷ್ಟ ಆಗ್ಬೇಕು,
ಹುಡುಗ
ಹುಡುಗಿಗೆ ಇಷ್ಟ ಆಗ್ಬೇಕು, ಹುಡುಗಿ ಹುಡುಗಿಗೆ ಇಷ್ಟ ಆಗ್ಬೇಕು.
ಹಾ ಹೌದು.
ಅವ್ರ ಫೋಟೋ ಇವ್ರ ಮೊಬೈಲ್ದಾಗ, ಇವ್ರ ಫೋಟೋ ಅವ್ರ ಮೊಬೈಲ್ದಾಗ,
ಹಂಗೆ ವಾಟ್ಸಪ್ ಇನ್ಸ್ಟಾಗ್ರಾಮ್ ಎಲ್ಲ ಚಾಟಿಂಗ್ ಚಾಲು.
ಹಲೋ, ಅವ್ರ ಫೋಟೋ ಇವ್ರ ಮೊಬೈಲ್ದಾಗ, ಇವ್ರ ಫೋಟೋ ಅವ್ರ ಮೊಬೈಲ್ದಾಗ, ಅತ್ತಿ ಮಾಮನ ಫೋಟೋ ಆ ಗುಂಟಕದ ಗುಂಟಕ್ಕಿರ್ಬೇಕು.
ಹಾ ಹೌದಾ?
ಈಗಿನ ಹೆಣ್ಮಕ್ಳ ಪ್ಲಾನ ಇಂಥವ್ರ ಪ್ಲಾನ, ಅವ್ರನ್ನಲ್ಲ ಇಂಥವ್ರ ಪ್ಲಾನ್ ಅಷ್ಟೇ.
ಹೌದು ಹೌದು. ಹಾ
ಆ ವಿಚಾರ ಮಾಡಿದ್ರು ಒಬ್ಬ ಹೆಣ್ಮಗಳು, ಈ ತಾಯಿ ತಂದೆಗೆ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು ಬಹಳ ದಿವಸದ ಮ್ಯಾಗ.
ಹ ಹುಟ್ಟಿ ಬಂದಳು. ಹಾ ಆಗ್ಲಿಲ್ಲ.
ಅದ್ರ ಮ್ಯಾಗ ಮುಂದೆ ಮಕ್ಳು ಆಗ್ಲಿಲ್ಲ. ಈಗಿನ ಹೆಣ್ಮಕ್ಳದ ಕತಿ ಹೇಳೋದದ.
ಹೌದು.
ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು, ಅದ್ರ ಮ್ಯಾಗ ಮುಂದೆ ಮಕ್ಳು ಆಗ್ಲಿಲ್ಲ.
ಆಗ್ಲಿಲ್ಲ.
ತಾಯಿ ತಂದಿ ಹೆಣ್ಣಂದ್ರೂ ಅದೇ, ಗಂಡ ಅಂದ್ರೂ ಅದೇ ತಿಳಿದುಕೊಂಡು ಬಹಳ ಪ್ರೇಮದಿಂದ ಆ ಮಗಳನ್ನ ಸಲುತ್ತಿದ್ರು, ಜ್ವಾಕಿ ಮಾಡ್ತಿದ್ರು.
ಹೌದಪ್ಪ ಹೌದು.
ಮಗಳಿಗೆ ಹೂ ಬೆಳೆಸ್ದಂಗ ಬೆಳೆಸ್ತಿದ್ರು.
ಬೆಳೆಸಿದ್ರು.
ಮಗಳಿಗೆ
ಹೂ ಬೆಳೆಸದಂಗ ಬೆಳೆಸಿದ್ರು.
ಬೆಳೆಸಿದ್ರು. ಮುಂದೆ ಪ್ರಾಯಕ್ಕೆ ಬಂದಳು ಮಗಳು.
ಹಾ
ಪ್ರಾಯಕ್ಕೆ ಬಂದ ಕೂಡಲಿನ ತಾಯಿ ತಂದೆಗೆ ಚಿಂತೆ ಆಯ್ತು, ನಮ್ಮ ಮಗಳಿಗೆ ಹೂ ಬೆಳೆಸ್ದಂಗ ಬೆಳೆಸಿದೀವಿ ನಾವು, ಮುಂದೆ ನಮ್ಮ ಮಗಳಿಗೆ ಎಂತ ವರ ಸಿಗುತ್ತಾನೋ, ಚಲೋ ಸಿಗುತ್ತಾನೋ ಕೆಟ್ಟವ್ ಸಿಗುತ್ತಾನೋ ಅಂತೇಳಿ ಹಿಂಗ ವಿಚಾರ ಮಾಡ್ತಿದ್ರು.
ಚಿಂತೆ ಐತಿ ಏನಂತ? ಹಾ ಹೌದು.
ನೌಕರಿ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಮನೆಗೆ ಬತ್ತು.
ಮನೆಗೆ ಬಂದ ಕೂಡಲೇ ತಾಯಿ ತಂದೆ ಖುಷಿ ಆಯ್ತು.
ಖುಷಿ ಆಯ್ತು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನೋಡು, ಅಟ್ಟು ಪಟ್ಟು ಮಗಳ ಲಗ್ನ ಮಾಡಿದ್ರು.
ಹಾ ಮಾಡಿದ್ರು.
ಮಗಳಿಗೆ ಕರ್ಲಿಕ್ಕೆ ಹಳೆಯ ಕಾರ್ ತಗೊಂಡು ಬಂದ.
ಹೌದು ಹೌದು. ಕಾರ್ ತಗೊಂಡು ಬಂದ.
ಏನ್ ತಗೊಂಡು ಬಂದ?
Car car.
Car ತಗೊಂಡು ಬಂದ.
ಹೌದು.
ತಾಯಿ ತಂದಿ ಬಾಕಲು ಬಲಕ್ ನಿಂತಾರ.
ಹಾ
ಬಾಕಲು ಬಲಕ್ ಇರ್ತಕ್ಕಂತ ತಾಯಿಗೆ ಸರಿಸಿ, ತಾಯಿ ತಂದಿಗೆ ಸರಿಸಿ ಮಗಳು ನಡಬರ್ಕಿಂದ ಹೋಗಿ ಕಾರ್ನ್ಯಾಗ ಕೂತಳು.
ಹೌದು ಹೌದು. ಕಾರ್ ಕೂತರು ಹೋಗಿ.
ಕಾರ್ನ್ಯಾಗ ಕೂತು ಕೂಳಿ ತಾಯಿ ತಂದಿಗೆ ಇಷ್ಟು ದುಃಖ ಆಗ್ಲಕತ್ತು.
ಹೌದು. ಎಷ್ಟು
ಹೆಣ್ಣಂದ್ರು ಅದೇ, ಗಂಡ ಅಂದ್ರು ಅದೇ ತಿಳಿದುಕೊಂಡು ಎಷ್ಟು ಪ್ರೀತಿ ಪ್ರೇಮ ತೋರಿಸಿದ್ರು ಕೂಡ ನಮ್ಮ ಮಗಳು ನಮ್ಮ ಮನ್ಯಾಗ ಉಳಿಲಿಲ್ಲಲ್ಲ.
ಉಳಿಲಿಲ್ಲಲ್ಲ.
ಅಕ್ಕಿಗಿದು ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ ಅಲ್ಲ, ನಮ್ಮ ಮಗಳು ನಾವು ಬಿಟ್ಟು ಗಂಡನ ಮನೆಗೆ ಹೊಂಟಳಲ್ಲ ಹೇಳಿ ಹಿಂಗ್ ಹೇಳ್ಕೊತ್ತು ಅಳತಿದ್ರ ಕರೆ ಮಗಳೇನು ತಿರುಗಿ ನೋಡ್ಲಿಲ್ಲ.
ಹೌದು ಹೌದು. ಹೌದು. ನೋಡ್ಲಿಲ್ಲ.
ಮಗಳು ತಿರುಗಿ ನೋಡ್ಲಿಲ್ಲ, ತಿರುಗಿ ನೋಡ್ಲಿಲ್ಲ.
ಹೌದು.
ಕಾರ್ ಚಾಲು ಆಯ್ತು.
ಚಾಲು ಆಯ್ತು.
ಕಾರ್ ಚಾಲು ಆಗಿ ಹತ್ತು ಮಾರು ಮುಂದೆ ಹೋಯ್ತು.
ಹಾ.
ಹತ್ತು ಮಾರು ಮುಂದೆ ಹೋಗಿ ಕಾರ್ ನಿತ್ತು, ಎಣ್ಣೆ ಆಗಿಲ್ಲ.
ಎಣ್ಣೆ ಐತೇನ್ರಿ? ಹಾ.
ಕಾರ್ ನಿತ್ತು.
ಹೌದು.
ಆ ಕಾರ್ನಿಂದ ಇಳಿದು ಓಡಿ ಮಗಳು ಬಂದು ತಾಯಿ ತಂದೆ ಮುಂದೆ ನಿತ್ತಳು. ತಾಯಿ ತಂದೆ ಇನ್ನೂ ದುಃಖ ಆಗ್ಲಕತ್ತು.
ಹೌದು.
ಯವ್ವ ಇಲ್ಲಿ ಯಾಕೆ ಬಂದಿ?
ಹಾ.
ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ, ನಿನ್ನ ಗಂಡನ ಮನಿ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ. ಅತ್ತಿ ಮಾವನೇ ತಾಯಿ ತಂದೆ ತಿಳಿ, ಗಂಡನೇ ದೇವರತ ತಿಳಿ, ಅವ್ರ ಸೇವೆ ಮಾಡೋ ತಾಯಿ ನೀನು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತಿ.
ಹೌದು. ಹಾ.
ನಮಗ್ ಬಿಟ್ಟು ಹೋಗ್ಲಿಕ್ಕೆ ನಿನಗೆ ತ್ರಾಸ ಆಗ್ಲಕತ್ತದೇನು?
ಹೌದು.
ನಮಗ್ ಬಿಟ್ಟು ಹೋಗ್ಲಿಕ್ಕೆ ನಿನ್ ನೋವಾಗ್ಲಕತ್ತದನ್ನ ತಿಳಿ ತಾಯಿ ತಂದೆ ಕೇಳದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯವ್ವ ಯಪ್ಪ ನಿಮಗ್ ಬಿಟ್ಟು ಹೋಗ್ಲಿಕ್ಕೆ ನನಗ ನೋವಾಗ್ಲಕತ್ತಿಲ್ಲ, ಯಪ್ಪ ನಿಮಗ್ ಬಿಟ್ಟು ಹೋಗ್ಲಿಕ್ಕೆ ನನಗ ತ್ರಾಸ ಆಗ್ಲಕತ್ತಿಲ್ಲ.
ಯಾನ್ ಹೇಳ್ತಾಳ ಮಗಳು? ಹಾ. ಯವ್ವ. ಇಲ್ಲ ಇಲ್ಲ. ಹಾ. ಹೌದು.
ಮನ್ಯಾಗ ಮೊಬೈಲ್ ಚಾರ್ಜರ ಮೇಕಪ್ ಸೆಟ್ ಇಟ್ಟಿನಿ, ಒಯ್ಲಿಕ್ಕೆ ಬಂದಿನಂದಳತ್ ಮಗಳು.
ಹೌದು. ಈಗಿನ
ಮೊಬೈಲ್ ಚಾರ್ಜರ್ಕ ಮೇಕಪ್ ಸೆಟ್ ಇದ್ದಟ್ಟು ಕಿಮ್ಮತ್ತ ತಾಯಿ ತಂದೆಗಿಲ್ರಪ್ಪ.
ಹಾ ಇಲ್ಲ, ಈಗಿನ ಕಾಲಮಾನದೊಳಗೆ ಈಗ ಬಂದವ, ಆಗಿನವ್ರ ಮ್ಯಾಗ ಈಗ ಹಾಡೋದು ಇರ್ಲಿ.
ಅಂತ ದಿನಮಾನ ಈಗ ಬಂದಾವ. ಹೌದು.
ಇರ್ಲಿ.
ಏ ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ, ಕೆಟ್ಟ ದಾರಿ ತುಳದರ ಬೀಳ್ತಿ ಜಾರಿ ಆಗತ್ತೀರಿ
ಆಗತ್ತೀನಿ ಸೋಮವಾರ.
ಕಲಿಯುಗ ಡೇಂಜರ
ಮಾಡತಾರ ಬಂಜಾರ, ಮಾಡತಾರ ಬಂಜಾರ,
ಕಲಿಯುಗ ಡೇಂಜರ
ಮಾಡತಾರ ಬಂಜಾರ.
ಯಾರೇ ನೀನು, ಯಾರೇ ನೀನು ರಾಣಿ ನೀನು, ಯಾರೇ ನೀನು, ಯಾರೇ
ಲಲ ಲಲ ಪಾರಿವಾಳ ಯಾರ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಯಾರೇ ನೀನು ಅಫಜಲಪುರ ಆಗ್ಯದ ಹೆಸರ ನೆನದ ಬಾಬನ ಸಿದ್ದೇಶ್ವರ.
ಅಂದಲಿ ಎಲ್ಲಣ ಮಾಸ್ತರ
ಸಾಹಿತ್ಯಗಾರ ಚಾಲಿನೊಳಗ ಏಕ ನಂಬರ.
ನಾವು ಹತ್ತು ಹುಡುಗರ
ಹಾಡತೇವ ಬಂಡರ,
ಹತ್ತು ಹುಡುಗರ ಹಾಡಿ ಬಂದ ಬಂಡರ,
ಹತ್ತು ಹುಡುಗರ ತಿರುಗತೇವ ಬಂಡರ.
ತಿಳಕೋರ ಶಾಂತವಾಗಿ
ತಿಳಕೋರ ತಿಳ್ಕೊಂಡ ಭವನಾಗ ಉಳಕೋರ,
ತಿಳಕೋರ
ಶಾಂತಮೈ ತಿಳಕೋರ, ಇಲ್ಲಂದ್ರ ಕೌದಿ ಹತ್ಕೊಂಡ ಮಾಲಕಾರ.
ಸುಮಾರ ನಿನ್ನ ಮಾಲಿಕಳಿದ್ದಾರೆ ಜನ, ಸುಮಾರ ನಿನ್ನ ಮಾಲಿಕಳಿದ್ದಾರೆ. ತಿಳಕೋರ ಜನ್ಮ ತಿಳಕೋರ ತಿಳಕೊಂಡ
ಅದಾಗ ಉಳಕೋರ
ತಿಳಕೋರ ಜನ್ಮ ತಿಳಕೋರ ತಿಳಕೊಂಡ ಬಾದಾಗ ಉಳಕೋರ.
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೆ.